Channarayapatna ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ ವತಿಯಿಂದ ಗಾರ್ಡನ್ ಪಾರ್ಟಿ ಹಾಲ್ ಉದ್ಘಾಟನೆ ಮಾಡಲಾಯಿತು. ಕಂಟ್ರಾಕ್ಟರ್ ಕ್ಲಬ್ ಅಧ್ಯಕ್ಷ ಜಗದೀಶ್ ಮಾತನಾಡಿ, ನಮ್ಮ ಕಂಟ್ರಾಕ್ಟರ್ ಕ್ಲಬ್ನ 21ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೂರನೇ ಮಹಡಿಯಲ್ಲಿ ಇದ್ದಂತಹ ಖಾಲಿ ಜಾಗದಲ್ಲಿ ಹಿರಿಯ ಸದಸ್ಯರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಗಾರ್ಡನ್ ಪಾರ್ಟಿ ಹಾಲ್ ಉದ್ಘಾಟನೆ ಮಾಡಲಾಗಿದೆ. ಇದನ್ನು ಎಲ್ಲಾ ಸದಸ್ಯರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಎಂಕೆ ಮಂಜೇಗೌಡ, ಕ್ಲಬ್ ಹಿರಿಯ ಸದಸ್ಯರಾದ ಎಚ್ಎಸ್ ಶ್ರೀಕಂಠಪ್ಪ, ಎಚ್ಎನ್ ರಾಮಣ್ಣ, ಆರಿಫ್, ಕುಂಬಾರಹಳ್ಳಿ ರಮೇಶ್, ಕಂಟ್ರಾಕ್ಟರ್ ಕ್ಲಬ್ ಗೌರವಾಧ್ಯಕ್ಷರಾದ ಸಿಎಸ್ ಶಂಕರೇಗೌಡ, ಅಧ್ಯಕ್ಷರಾದ ಎಸ್ಪಿ ಜಗದೀಶ್, ಉಪಾಧ್ಯಕ್ಷರಾದ ರಮೇಶ್, ಕಾರ್ಯದರ್ಶಿ ಧರ್ಮೇಂದ್ರ, ಸಹ ಕಾರ್ಯದರ್ಶಿ ಶ್ರೀ ಕೆಂಪೇಗೌಡ, ಖಜಾಂಚಿ ಸಿಕೆ ನರೇಂದ್ರಬಾಬು, ನಿರ್ದೇಶಕರುಗಳಾದ ಜಯರಾಮ್, ದೇವರಾಜೇಗೌಡ, ನಟರಾಜ್, ರಾಮಕೃಷ್ಣ, ಸತೀಶ್ ನಂಜೇಗೌಡ, ಯೋಗೇಶ್ ಮಂಜೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಕೇಳಕ್ಕೆ ಕೇಳಿದ್ರೆ.
Channarayapatna ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ Channarayapatna. ನಮ್ಮ ಇವತ್ತು ಮೂರನೇ ಮಹಡಿಯಲ್ಲಿ ಗಾರ್ಡನ್ ಪಾರ್ಟಿಯನ್ನು ನಮ್ಮ ಹಿರಿಯ ಸದಸ್ಯ, ಗೌರವಾನ್ವಿತ ಸದಸ್ಯರಾದ ಉದ್ಘಾಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಕ್ಲಬ್ಗೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಹಾರೈಸ್ತಾ ಇದ್ದಾರೆ. ಶ್ರೀಕಂಠಪ್ಪರು ನಮ್ಮ ಹಿರಿಯ ಸದಸ್ಯರು, ಗೌರವಾನ್ವಿತ ಇವರು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಎಚ್ ಎನ್ ರಾಮೇಗೌಡರು, ಮಂಜಣ್ಣ, ಜಯರಾಮಣ್ಣ,
ಎಚ್ ಎನ್ ರಾಮೇಗೌಡರು. ಫೌಂಡರ್ ಆಫ್ ಜಯರಾಮಣ್ಣವರು, ಅಪ್ಪಣ್ಣವರು, ವೀರಭದ್ರಪ್ಪನವರು, ಎಲ್ಲ ಕ್ಲಾಸ್ ಒನ್ ಕಂಟ್ರಾಕ್ಟರ್ ಎಲ್ಲರೂ ಒಂದು ಉದ್ಘಾಟನೆ ಮಾಡಿದ್ದಾರೆ ಇದು.
ಬಾಹುಬಲಿಯವರು. ಚಂದ್ರ.